ಬ್ರಿಕ್ಸ್ ಸಮ್ಮೇಳನ ಮತ್ತು ಅಮೆರಿಕಾದೊಂದಿಗಿನ ಸಂಬಂಧಗಳು. ಒಂದು. ಬ್ರಿಕ್ಸ್ ಸಮ್ಮೇಳನದ ಮುಖ್ಯ ವಿಷಯಗಳು. ಈ ಬಾರಿ ಹದಿನೇಳನೇ ಬ್ರಿಕ್ಸ್ ಸಮ್ಮೇಳನ ಬ್ರೆಜಿಲ್ನ ರಿಯೋ ಡಿ ಜನೈರೊದಲ್ಲಿ ನಡೆಯಿತು. ಇತಿಹಾಸದಲ್ಲಿ ಮೊದಲ ಬಾರಿಗೆ ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಮತ್ತು ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಗೈರಾಗಿದ್ದರು. ಪ್ರಧಾನಿ ನರೇಂದ್ರ ಮೋದಿ ಭಯೋತ್ಪಾದನೆಗೆ ತಡೆಯಿಲ್ಲವೆಂದು ಹೇಳಿ, ಭಯೋತ್ಪಾದಕರಿಗೆ ಬೆಂಬಲ ನೀಡುವ ದೇಶಗಳ ಮೇಲೆ ನಿರ್ಬಂಧ ಹೇರಲು ಭಾರತ ಹಿಂಜರಿಯುವುದಿಲ್ಲ ಎಂದರು. ಪಹಲ್ಗಾಮ್ ಮೇಲಿನ ದಾಳಿ ಹಾಗೂ ಇಸ್ರೇಲ್ ಅಮೆರಿಕ ಇರಾನ್ ಮೇಲೆ ಮಾಡಿದ ದಾಳಿಯನ್ನು ಬ್ರಿಕ್ಸ್ ಖಂಡಿಸಿದೆ. ಅಮೆರಿಕಾದ ಸುಂಕ ನೀತಿಯ ಬಗ್ಗೆ ಚರ್ಚೆ ನಡೆಯಿತು. ಕೆಲ ದೇಶಗಳ ವ್ಯಾಪಾರ ನೀತಿಗಳು ಜಾಗತಿಕ ಮಟ್ಟದಲ್ಲಿ ಹಾನಿಕಾರಕ ಎಂದು ಅಭಿಪ್ರಾಯ ವ್ಯಕ್ತವಾಯಿತು. ಬ್ರಿಕ್ಸ್ ಬಗ್ಗೆ ಮಾಹಿತಿ. ಬ್ರಿಕ್ಸ್ ಎಂದರೆ ಬ್ರೆಜಿಲ್, ರಷ್ಯಾ, ಭಾರತ, ಚೀನಾ ಮತ್ತು ದಕ್ಷಿಣ ಆಫ್ರಿಕಾ. ಇದು ಅಭಿವೃದ್ಧಿಶೀಲ ರಾಷ್ಟ್ರಗಳ ಗುಂಪಾಗಿದೆ. ಎರಡು ಸಾವಿರದ ಒಂದರಲ್ಲಿ ಜಿಮ್ ಓ ನೀಲ್ ಎಂಬ ಆರ್ಥಿಕ ತಜ್ಞ ಈ ಕಲ್ಪನೆಯನ್ನು ಮುಂದಿಟ್ಟರು. ಆದರೆ ಎರಡು ಸಾವಿರದ ಆರರಲ್ಲಿ ಅಧಿಕೃತವಾಗಿ ಸ್ಥಾಪನೆಯಾಯಿತು. ಎರಡು ಸಾವಿರದ ಹತ್ತರಲ್ಲಿ ದಕ್ಷಿಣ ಆಫ್ರಿಕಾ ಸೇರ್ಪಡೆಗೊಂಡ ನಂತರ ಇದು ಬ್ರಿಕ್ಸ್ ಎಂಬ ಹೆಸರು ಪಡೆದಿತು. ಬ್ರಿಕ್ಸ್ನ ಉದ್ದೇಶ ಜಾಗತಿಕ ಆರ್ಥಿಕ ವ್ಯವಸ್ಥೆಯಲ್ಲಿ ಈ ದೇಶಗಳ ಪ್ರಭಾವ ಹೆಚ್ಚಿಸುವುದು, ಪರಸ್ಪರ ಸಹಕಾರ ಮತ್ತು ಅಭಿವೃದ್ಧಿಶೀಲ ರಾಷ್ಟ್ರಗಳ ಹಿತಾಸಕ್ತಿಗಳನ್ನು ಪ್ರತಿನಿಧಿಸುವುದು. ಎರಡು ಸಾವಿರದ ಹದಿನೈದರಲ್ಲಿ ಈ ಗುಂಪು ನ್ಯೂ ಡೆವಲಪ್ಮೆಂಟ್ ಬ್ಯಾಂಕ್ ಅನ್ನು ಸ್ಥಾಪಿಸಿತು. ಬ್ರಿಕ್ಸ್ ಶೃಂಗಸಭೆ ವರ್ಷವೊಂದಕ್ಕೆ ಒಂದು ಬಾರಿ ನಡೆಯುತ್ತದೆ. ಪ್ರತಿ ಬಾರಿ ಒಂದೊಂದು ದೇಶ ಅಧ್ಯಕ್ಷ ಸ್ಥಾನದಲ್ಲಿ ಇರುತ್ತದೆ. ಈಗ ಬ್ರಿಕ್ಸ್ನಲ್ಲಿ ಹತ್ತು ದೇಶಗಳಿವೆ. ಹೊಸ ಸದಸ್ಯರು: Iran, Egypt, Ethiopia, Indonesia, United Arab Emirates. Xi Jinping ಮತ್ತು ಪುಟಿನ್ ಗೈರುಹಾಜರಿರಲು ಕಾರಣಗಳು. ಪುಟಿನ್ ಗೈರಾಗಿದ್ದಕ್ಕೆ ಕಾರಣ, ಉಕ್ರೇನ್ ಯುದ್ಧದ ಹಿನ್ನೆಲೆಯಲ್ಲಿ ಅವರ ವಿರುದ್ಧ ಅಂತಾರಾಷ್ಟ್ರೀಯ ಕ್ರಿಮಿನಲ್ ಕೋರ್ಟ್ ವಾರಂಟ್ ಹೊರಡಿಸಿದೆ. ಬ್ರೆಜಿಲ್ ಈ ನ್ಯಾಯಾಲಯವನ್ನು ಒಪ್ಪಿಕೊಂಡಿರುವುದರಿಂದ ಅವರು ಬಂದರೆ ಬಂಧಿಸಬೇಕಾಗುತ್ತದೆ. ಈ ಕಾರಣದಿಂದ ಅವರು ಬರುವುದಿಲ್ಲ ಎಂದು ತೀರ್ಮಾನಿಸಿದರು. ಅವರ ಬದಲು ರಷ್ಯಾದ ವಿದೇಶಾಂಗ ಸಚಿವರು ಭಾಗವಹಿಸಿದರು. ಕ್ಸಿ ಜಿನ್ಪಿಂಗ್ ಗೈರಾಗಿದ್ದಕ್ಕೆ ಹಲವಾರು ಊಹಾಪೋಹಗಳಿವೆ. ಆರೋಗ್ಯ ಸರಿ ಇಲ್ಲ ಎಂಬ ಮಾಹಿತಿ. ಚೀನಾದಲ್ಲಿ ಬಂಡಾಯ ಶುರುವಾಗಿದೆ ಎಂಬ ಮಾತು. ಮುಂದಿನ ವರ್ಷ ನಡೆಯಲಿರುವ ಪಕ್ಷದ ಸಭೆ, ಚುನಾವಣೆಗೆ ಲೆಕ್ಕ ಹಾಕಿ ನಾಯಕತ್ವದ ಒಮ್ಮತ ಹುಟ್ಟಿಸಲು. ಅಮೆರಿಕ ಮತ್ತು ಬ್ರಿಕ್ಸ್ ನಡುವಿನ ಸಂಬಂಧ. ಬ್ರಿಕ್ಸ್ನ ಉದ್ದೇಶವೇ ಅಮೆರಿಕ ಮತ್ತು ಪಾಶ್ಚಿಮಾತ್ಯ ದೇಶಗಳ ಪ್ರಭಾವಕ್ಕೆ ಪರ್ಯಾಯವಾಗಿ ಅಭಿವೃದ್ಧಿಶೀಲ ರಾಷ್ಟ್ರಗಳ ಶಕ್ತಿಯನ್ನು ಒಟ್ಟುಗೂಡಿಸುವುದು. ಅಮೆರಿಕ ಬ್ರಿಕ್ಸ್ ಬಗ್ಗೆ ಮೊದಲಿನಿಂದಲೂ ಚಿಂತೆಯಲ್ಲಿದೆ. ಬ್ರಿಕ್ಸ್ ಕರೆನ್ಸಿ ವಿಚಾರ ಬಂದಾಗ ಡಾಲರ್ಗೆ ಸ್ಪರ್ಧೆ ಸೃಷ್ಟಿಯಾಗಬಹುದು ಎಂಬ ಭಯವಿತ್ತು. ಈಗ ಬ್ರಿಕ್ಸ್ ಹತ್ತು ಬಲಿಷ್ಠ ದೇಶಗಳ ಗುಂಪಾಗಿದೆ. ಇದು ಅಮೆರಿಕಾದ ಗಮನ ಸೆಳೆಯುತ್ತಿದೆ. ಅಮೆರಿಕ ಬ್ರಿಕ್ಸ್ ರಾಷ್ಟ್ರಗಳ ಮೇಲೆ ಹತ್ತು ಶೇಕಡ ಹೆಚ್ಚುವರಿ ಸುಂಕ ಹಾಕುವ ಬೆದರಿಕೆ ನೀಡಿದೆ. ರಷ್ಯಾ ಈಗಾಗಲೇ ನಿರ್ಬಂಧಗಳನ್ನು ಎದುರಿಸುತ್ತಿದೆ. ಆದ್ದರಿಂದ ಅಮೆರಿಕದ ಬೆದರಿಕೆ ಅವರಿಗೆ ಅಸರ್ ಮಾಡದು. ಆದರೆ ದಕ್ಷಿಣ Africa, Brazil, Ethiopia, Egypt, Indonesia ಈ ದೇಶಗಳ ಮೇಲೆ ಅಮೆರಿಕ ಒತ್ತಡ ತರಬಹುದು.
ಚೀನಾ ಅಮೆರಿಕದ ಬೆದರಿಕೆಗೆ ತಲೆಬಾಗದು. ಅವಶ್ಯಕ ರೇರ್ ಎರ್ತ್ ಮೆಟೀರಿಯಲ್ಸ್ ನಿಲ್ಲಿಸುವ ಮೂಲಕ ಅಮೆರಿಕದ ಮೇಲೆ ಒತ್ತಡ ಹಾಕಬಹುದು. ಭಾರತ ಕೂಡ ಪ್ರತಿಯಾಗಿ ಸುಂಕ ಹಾಕುವುದು ಅಭ್ಯಾಸವಾಗಿದೆ. ಔಷಧಿಗಳ ಮೇಲೆ ಸುಂಕ ಹಾಕಿದರೆ ನಷ್ಟ ಅಮೆರಿಕಾಗೆ ಆಗಬಹುದು. ಯುಎಇ ಮತ್ತು ಇಂಡೋನೇಷ್ಯಾ ಅಮೆರಿಕದೊಂದಿಗೆ ಉತ್ತಮ ಸಂಬಂಧ ಹೊಂದಿವೆ. ಈಜಿಪ್ಟ್, ಯುಎಇ, ಇಸ್ರೇಲ್ನ ಕಾರಣದಿಂದ ಅಮೆ ಭಾರತದ ಪಾತ್ರವೇನು ಗೊತ್ತಾ? ಮೋದಿ ಹಲವು ದೇಶಗಳ ನಾಯಕರೊಂದಿಗೆ ಮಾತನಾಡಿದ್ದಾರೆ. ಕ್ಯೂಬಾ ಅಧ್ಯಕ್ಷರನ್ನು ಭೇಟಿ ಮಾಡಿ ಆರೋಗ್ಯ ಮತ್ತು ಔಷಧ ಕ್ಷೇತ್ರದಲ್ಲಿ ಒಪ್ಪಂದ ಮಾಡಿದ್ದಾರೆ. ಭಾರತ ಈ ಸಮ್ಮೇಳನವನ್ನು ಉಪಯೋಗಿಸಿಕೊಂಡು ದಕ್ಷಿಣ ವಿಶ್ವದ ದೇಶಗಳೊಂದಿಗೆ ಸಂಬಂಧ ಮತ್ತು ವ್ಯಾಪಾರ ವೃದ್ಧಿ ಮಾಡಿಕೊಳ್ಳುತ್ತಿದೆ.